ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ಸಾಮಾನ್ಯವಾಗಿ ನೀವು vastu ವಿಸಿಟ್ಗಳು ಸಾಕಷ್ಟು ಮನೆಗಳು ಕೊಟ್ಟಿದ್ದೀರಾ, ಪರಿಹಾರಗಳು ಕೊಡ್ತಾ ಬಂದಿದ್ದೀರಾ.
ಹೌದು ಸರ್.
ಬೇಸಿಕ್ಕು ಕೆಲವೊಂದು ನಮ್ಮ ವೀಕ್ಷಕರಿಗೆ ಅಂತ ಜನರಲ್ಲಾಗಿ ಕೆಲವೊಂದು ಮನೆಗಳಲ್ಲಿ ನಮಗೆ ಗೊತ್ತಿಲ್ಲದೆ ಕೆಲವೊಂದು ಮಿಸ್ಟೇಕ್ಗಳಾಗಿರ್ತವೆ.
ಹ್ಞೂ ಸರ್. ಹೌದು ಸರ್.
ಬೇಸಿಕ್ ನೀವು ಒಂದು ಡೈರೆಕ್ಷನ್ಗಳ ಬಗ್ಗೆನೋ ಇಲ್ಲ vastu ಸಜೆಷನ್ ಬಗ್ಗೆನೋ ಇಲ್ಲ ನಮ್ಮ ವೀಕ್ಷಕರಲ್ಲಿ ಯಾರು ನೋಡಿದವರು ಕೆಲವೊಂದು ಅವ್ರ ತಲೆಗಳಲ್ಲಿ ಕೆಲವೊಂದು ದಿಕ್ಕುಗಳನ್ನ ಅವರು ಯಾವ ರೀತಿ ಬಳಸ್ಕೊಬೇಕು ಅನ್ನೋ ಒಂದು ವಿಚಾರ ಅವ್ರ ಗಮನಕ್ಕೆ ಹೋಗಲಿ ಅಂತ ಒಂದು ಒಳ್ಳೆ ಮಾರ್ಗದರ್ಶನ vastu ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಸಿಕ್ ನಮ್ಮ ವೀಕ್ಷಕರಿಗೆ ಅನುಕೂಲ ಆಗಬೇಕು, ಅವ್ರಿಗೆ ತಲುಪಬೇಕು ಅನ್ನೋ ಥರ ಇದ್ದರೆ ಏನು ಹೇಳಕ್ಕೆ ಬಯಸ್ತೀರಾ ನೀವು?
ಹೇಳ್ತೀನಿ ಹೇಳ್ತೀನಿ ಸರ್. ಸರ್, ಈಗ ಜನರಲ್ ಆಗಿ vastu ಅಂದರೆ ಎಂತ ಸರ್? ಎಲ್ಲ ನಾಲ್ಕು ದಿಕ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇನ್ನು ಉಪದಿಕ್ಕುಗಳು ಆಗ್ನೇಯ, ಈಶಾನ್ಯ, ನೈಋತ್ಯ, ವಾಯು ಅಂತಾರೆ.
ಹ್ಞೂ ಹೌದು.
ಇದೆಲ್ಲ ಸರ್ ನಾವೇನಂತೀವಿ, ಟೋಟಲಿ ಮೂವತ್ತೆರಡು ದಿಕ್ಕಂತ ಸ್ಪ್ಲಿಟ್ ಮಾಡ್ತೀವಿ ಅದರಲ್ಲಿ.
ಹ್ಞೂ ಮೂವತ್ತೆರಡು ದಿಕ್ಕು.
ಹೌದು ಸರ್.
ಓಕೆ.
ಅಂದರೆ eleven point five each degree, ಒಂದು ಅಪ್ರಾಕ್ಸಿಮೇಟ್ ನೈಂಟಿ ಡಿಗ್ರಿ ಇರುತ್ತಲ್ಲ sir, ninety ninety total three hundred sixty degrees.
ಹ್ಞೂ
So ನಾವೇನು ಮಾಡ್ತೀವಿ, ನೈಂಟಿ ಡಿಗ್ರೀಸಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಡಿಗ್ರೀಸ್ ಅಂತ ಡಿವಿಷನ್ ಮಾಡ್ಕೊತ ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ಆ ಡಿವಿಷನ್ನಲ್ಲಿ ಏನೇನದ, ಒಂದು ಡಿಗ್ರಿಯಲ್ಲಿ N one, N two, N three, N four, N five, ಈ ರೀತಿ E one, E two, E three, four ಪ್ರತಿಯೊಂದು ಡಿವಿಷನ್ದಲ್ಲಿ ಸರ್ ಏನಾಗುತ್ತೆ, ನಾವು ಎಲ್ಲರೂ ಉತ್ತರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಡಿಗ್ರೀಸ್ ಯಾವುದೂ ಇರಲ್ಲ.
ಹ್ಞೂ ಓಕೆ. ಹೌದು.
ಸೊ ಒಂದು ಇಪ್ಪತ್ತೈದು ಡಿಗ್ರಿ ಲೆಫ್ಟ್ರ ಹೋಗಿರ್ತದೆ, ಇಲ್ಲ ಒಂದು ಹತ್ತು ಡಿಗ್ರಿ ಇಪ್ಪತ್ತು ಡಿಗ್ರಿ ಲೆ ರೈಟ್ರ ಹೋಗಿರ್ತದೆ.
ಹ್ಞೂ
ಸೊ ಅವಾಗ ಏನಾಗತ್ತೆ ಸರ್, ನಾವು ಬಿಲ್ಡ್ ಇದನ್ನು ಕಾಂಪೌಂಡು ಬಿಲ್ಡಿಂಗು ಆ್ಯಸ್ ಪರ್ ಹೆಂಗೆ ಹಾಗೆ ಕಟ್ತೀವಿ, ಬಟ್ ಒಳಗಿನ ಮಾತ್ರ ರೂಮ್ಸು ಎಲ್ಲ ತಿರುಗಿಸ್ತೀವಿ ಗುರುಗಳೇ.
ಹ್ಞೂ ಚೇಂಜಸ್ ಆಗುತ್ತೆ.
ಯಾವ್ಯಾವ ಡೈರೆಕ್ಷನಲ್ಲಿ ಏನು ಬರಬೇಕು ಅದನ್ನು ಕೊಡ್ತೀವಿ.
ಹ್ಞೂ
ಸೊ ಈಗ ಒಂದು ಇಪ್ಪತ್ತೈದು ಡಿಗ್ರಿ ರೈಟ್ ಟರ್ನ್ ಆಗಿತ್ತು ನಾರ್ತು, ಅದೇ ರೀತಿ is to turn ಆಗುತ್ತೆ, ಈಶಾನ್ಯ ಟರ್ನ್ ಆಗ್ತದೆ, ಕಿಚನ್ನು ಟರ್ನ್ ಆಗ್ತದೆ. ಅದನ್ನೇನು ಅದೊಂದು vastu ಚಕ್ರ ಇದೆಯಲ್ಲ, ಅದರಲ್ಲಿ ಅದನ್ನು ಕೂಡಿಸಿ ನೋಡ್ತೀವಿ.
ಹ್ಞೂ ಹ್ಞೂ
ಅದು ಎಂಟ್ರೆನ್ಸ್ ಎಲ್ಲಿ ಬರ್ತದೆ, ಮತ್ತು ಯಾವ ಎಂಟ್ರೆನ್ಸ್ ಕೊಟ್ಟರೆ ಹೇಗಾಗತ್ತೆ, ಏನು ಯಾ ಅದನ್ನೆಲ್ಲ ಅದರಲ್ಲಿ ಗೊತ್ತಾಗತ್ತಲ್ಲ, ಅದನ್ನು ಅದರಲ್ಲಿ ಆ ರೀತಿ ಕೂಡಿಸ್ತಾ ಇದ್ವಿ.
ಹ್ಞೂ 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 ಹ್ಞೂ
ಪೂಜಾ ರೂಮ್ ಈಗ ನೋಡ್ಲಕ್ಕ ಏನು ಅನ್ಸದ, ಏನಪ್ಪ ಇವರು ಪೂರ್ವಕ್ಕೆ ಈಗ ಪೂರ್ವಕ್ಕೆ ಬಿಟ್ಟು ಈ ಕಡೆ ಮಾಡಿದಾರಲ್ಲ ದೇವ್ರ ಮನೆ, ಅಡುಗೆ ಮನೆ ಇಲ್ಲಿ ಮಾಡಿದಾರ ಅಂತ ಬಂದವ್ರು ಬೈತಾರೆ.
ಹೌದು. ಹಾಂ.
ಬಟ್ ಗೊತ್ತಿದ್ದವರು ನಾವು ಕಂಪಾಸ್ ಹಚ್ಚಿ ನೋಡಿದಾಗ ಅದು ಆ ಯಾವ ಜಾಗದಲ್ಲಿ ಎಲ್ಲಿ ಬರಬೇಕು ಅದೇ ರೀತಿಯೇ ಕೂಡಿಸ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸೂಪರ್.
ಮತ್ತು ಈಗಾಗಲೇ ಇದ್ದವ್ರದ್ದು ಹೊಸದು ಹಾಗೆ ಮಾಡ್ತೀವಿ, ಮುಂದೆ ಹಳೆ ಮನೆಗಳಿದ್ದೂ ಅವನ್ನೆಲ್ಲ ಚೇಂಜಸ್ ಮಾಡ್ತೀವಿ ಆ್ಯಸ್ ಪರ್.
ಹ್ಞೂ
ಇದಲ್ಲದೆ ಇನ್ನೊಂದು ಟೆಕ್ನಾಲಜಿ, ಸಪೋಸ್ ನನಗೆಲ್ಲ ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಒಂದು ಸಾಫ್ಟ್ವೇರ್ ಬಂದಿದೆ, ಅವರಿಗೆ ಫೋನ್ ಮಾಡಿದರೆ ಅವರು ವಿಡಿಯೋ ಕಾಲ್ ಮಾಡಿ ನಿಮ್ಮ ಮನೆ ಫುಲ್ ವಿಡಿಯೋ ಮಾಡಿ ನಮಗೆ ಆ ಮನೆ ಪಿಕ್ಚರೇ ಕೊಟ್ಬಿಡ್ತಾರೆ, ಪ್ಲ್ಯಾನ ರೆಡಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಈವನ್ ಅದರಲ್ಲಿ ಎನರ್ಜಿ ಎಷ್ಟದ ಏನದ ಎಲ್ಲ ನನಗೆ ಡಾಟಾ ಕೊಡ್ತಾರೆ.
ಹ್ಞೂ
ನಾವು ಅದ್ರ ಮ್ಯಾಗೆ ಹೇಳ್ತೀವಿ ನಿಮ್ದು ಹಿಂಗದ ರೀ, ಒಂದು ಡಾಟಾ ಕೊಡ್ತೀವಿ.
ಹ್ಞೂ
ಸೊ ಇಷ್ಟು ಹಿಂಗದ, ತೊಂದರೆ ಅದು ಹಿಂಗದ, ಸೊ ಇದನ್ನು ಸರಿಪಡಿಸಿ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇಷ್ಟೆಲ್ಲ ಚೇಂಜಸ್ ಮಾಡ್ಬೇಕಾಗ್ತದೆ.
ಓಕೆ.
ಅದನ್ನೆಲ್ಲ ನಾವು ಇಲ್ಲೇ ಕೂತು ಮಾಡ್ಬೋದು ಸರ್.
ಹ್ಞೂ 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 ಮಾಡಿಕೊಡ್ತಾರೆ.
ಹಾಂ, ಮಾಡಿಕೊಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್.
ಸೂಪರ್. ಅಂದರೆ ಇದು ಫೋನ್ಗಳಲ್ಲೇ ತೊಗೋಬೋದು.
ಹಾಂ, ಫೋನಲ್ಲೇ ಅಥವಾ ಕನ್ಸಲ್ಟ್ ಆನ್ಲೈನ್ದಲ್ಲೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ದೂರ ಇದ್ದವರಿಗೆಲ್ಲ ಆನ್ಲೈನ್ ಇದೊಂದು ಸರ್ವಿಸ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಬೇಸಿಕ್ ಈಗ ನೀವು ಮೂವತ್ತೆರಡು ದಿಕ್ಕುಗಳ್ದು ಹೇಳಿದ್ರಿ.
ಹೌದು ಸರ್.
ಸೊ ಇದನ್ನೆಲ್ಲ ನೀವು ನೋಡಿಕೊಂಡು ಪ್ಲ್ಯಾನ್ ಮಾಡ್ತೀರಿ.
ಹೌದು ಸರ್, ಸ್ಪ್ಲಿಟ್ ಮಾಡ್ತೀವಿ. ಒಂದೊಂದು ಸ್ಪ್ಲಿಟ್ ಮಾಡಿ ಯಾವ್ದು ಎಲ್ಲಿ ಬರುತ್ತಾ ಅದೇನೇ ಅಲ್ಲೇ ಕೊಡ್ಬೇಕು ಸರ್. ಪೂಜಾ ರೂಮ್ ಎಲ್ಲಿ ಬರುತ್ತಾ ಅಲ್ಲೇ ಕೊಡಬೇಕು, ಟಾಯ್ಲೆಟ್ ಎಲ್ಲಿ ಬರುತ್ತಾ ಅಲ್ಲೇ ಕೊಡ್ತೀವಿ, ಎಂಟ್ರೆನ್ಸ್ ಎಲ್ಲಿ ಬರುತ್ತಾ ಅದು ಅದೇ ದಿಕ್ಕಲ್ಲೇ ಕೊಡ್ಬೇಕು ಸರ್. ಆ ಡಿವಿಷನ್ದಲ್ಲಿ ಕೊಡ್ತೀವಿ, ದಿಕ್ಕು ನೋಡಲ್ಲ ಸರ್. ಅಂದರೆ ಈಗ ನೋಡಲಿಕ್ಕೆ ಪೂರ್ವ ಅನ್ಸದ, ಬಟ್ ನಾವು ಆ್ಯಸ್ ಪರ್ ಕಂಪಾಸ್ ಹಚ್ಚಿದಾಗ ನನಗೆ ಎಲ್ಲಿ ತೋರ್ಸೋದು ಅಲ್ಲೇ ಕೊಡ್ತೀವಿ ಸರ್.
ಓಕೆ. ಸೊ ಈಗ ಬೇಸಿಕ್ ನೀವು ನೋಡಿರೋ ಸಾಕಷ್ಟು ವಿಚಾರಗಳಲ್ಲಿ, ನೀವು ವಿಸಿಟ್ ಮಾಡಿರೋ ಸ್ಥಳಗಳಲ್ಲಿ ನೀವು ಗಮನಿಸುವಂಥ ಬೇಸಿಕ್ ಮಿಸ್ಟೇಕ್ಗಳು ನಮ್ಮ ಜನಗಳು ಮಾಡ್ಕೊತಾರದು ಏನು?
ಹ್ಞೂ ಸರ್. ಸರ್ ಏನು ಮಾಡ್ತಾರೆ ಕೆಲವರು, ಮನೆ ಪಕ್ಕಕ್ಕೆ ಏನೋ ಒಂದು ಸ ಹಿತ್ತಲ ಇದೆ ಸೊ ಅಥವಾ ಏನೋ ಇದೆ ಅಲ್ಲೇ ಕಟ್ಬಿಡೋಕಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ಆ ಫಸ್ಟ್ ಎಲ್ಲಕ್ಕಿಂತ ಏನು sir, nineteen marks selection of site ಬರುತ್ತೆ.
ಹ್ಞೂ
ಅಂದರೆ ಯಾವ ಜಾಗದಲ್ಲಿ ಜಾಗ ಹೆಂಗಿರಬೇಕು ಸರ್, ಪೂರ್ವಕ್ಕೆ ಇಳಕ್ಲಿ ಪೂರ್ವಕ್ಕೆ ಇಳಕಲಿರ್ಬೇಕು, ಉತ್ತರಕ್ಕೆ ಇಳಕಲಿರ್ಬೇಕು, ಪಶ್ಚಿಮ ದಕ್ಷಿಣ ಎತ್ತರ ಇರಬೇಕು.
ಹ್ಞೂ ಹ್ಞೂ
ಇದು ಅಲ್ಲದೆ ಆ ಮನೆ ಸರೌಂಡು ಯಾವುದೇ ಬಾವಿ ಬೋರ ಎಲ್ಲಿದೆ ನೋಡಬೇಕು, ಇವ್ರದ್ದಲ್ಲ ಬೇರೆಯವ್ರದ್ದು.
ಹ್ಞೂ ಓಕೆ.
ಅದನ್ನು how ಹೌದು ಸರ್, ಎಫೆಕ್ಟ್ ಆಗೇ ಆಗತ್ತೆ.
ಅಂದರೆ ಪಕ್ಕದ ಸೈಟ್ ಅವ್ರದ್ದು ಇಲ್ಲಿ ಕನ್ಸಲ್ಟ್ ಆಗುತ್ತೆ, ಹೌದಾ?
ಹೌದು ಸರ್, ಅದನ್ನು ನೋಡ್ಬೇಕು ಸರ್.
ಓಕೆ, ಇದು ಗೊತ್ತಾಗ್ತಾ ಇಲ್ಲ.
ಬೇರೆಯವ್ರದ್ದು ಅಲ್ಲಿ ಯಾವ್ದಾದ್ರು ಬಾವಿ ಇದೆಯಾ, ಏನಿದೆ ತೊಂದರೆ, ಗಿಡಗಳೆಲ್ಲಿದ್ದಾವ, ದಿನ್ನೆ ಹೈಟ್ ಹೆಂಗಿದೆ ಎಲ್ಲನೂ ನೋಡ್ಕೊಂಡೇ ಸೆಲೆಕ್ಷನ್ ಆಫ್ ಸೈಟ್ ಮಾಡಬೇಕು.
ಹ್ಞೂ
ಈಗ ಸಾಕಷ್ಟು ನಾನು ಎಷ್ಟೋ ಜನ ಬದಲಿ ಮಾಡಿದ್ದೀನಿ ಸರ್.
ಹ್ಞೂ
ಅವರು ಅಲ್ಲೇ ಕಟ್ಟಂತ ಅವ್ರು ಹಠ ಹಿಡಿದ್ರು, ಸರ್ ಹಿಂಗೆ ಕಟ್ಟಿದ್ರೆ ಹಿಂಗಾಗತ್ತೆ ಅಂತ ತಿಳಿಸಿ ಹೇಳಿದಾಗ ಒಪ್ಕೊಂಡು ಮತ್ತೆ ಬೇರೆ ಸೈಟದಲ್ಲಿ ಕಟ್ಟಿದ್ದಾರೆ. ಸೊ ನೈಂಟಿ ಮಾರ್ಕ್ಸ್ ನಾವು ಕೊಡೋದು ಸೆಲೆಕ್ಷನ್ ಆಫ್ ಸೈಟು.
ಹ್ಞೂ
ಅದಾದ ನಂತರ ಅವ್ರು ಯಾವ ಸೈಟ್ ತೋರಿಸ್ತಾರೆ ಅದರಲ್ಲಿ ಕಂಪಾಸ್ ಹಚ್ಚಿ ಎಷ್ಟು ಡಿಗ್ರಿ ಅದ ಅದರ ಅದೇ ರೀತಿ ಅದ್ರ ಅದೇ ರೀತಿ ನಾವು ಪ್ಲ್ಯಾನ್ ಮಾಡ್ತೀವಿ ಸರ್. ಮಾಡಿ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಯಾವುದು ಬೇಕಪ್ಪ ನಿಮಗೆ, ಹೆಂಗೆ ಬೇಕು ಆ ರೀತಿ ಅವ್ರು ಅದರಲ್ಲಿ ಪ್ಲ್ಯಾನ್ ಕೂಡಿಸ್ಕೊಡ್ತೀವಿ ಸರ್.
ಹ್ಞೂ ಅಂದರೆ ಪಕ್ಕದ ಮನೆಯವ್ರದ್ದು ಬಾವಿನ ನೀವು ಇಲ್ಲಿ ಇದಕ್ಕೆ ತೊಗೊತೀರ ಅಂತಂದಾಗ
ಎಫೆಕ್ಟ್ ಹಾಂ ಕನ್ಸಿಡರ್ ತೊಗೋತೀವಿ ಸರ್.
ಯಾವ ಭಾಗದಲ್ಲಿ ಬಾವಿ ಇದ್ದರೆ ಒಳ್ಳೆಯದು, ಯಾವುದು ಭಾಗದಲ್ಲಿ ಇರಬಾರ್ದು?
ಸರ್ ಎಸ್ಪೆಸ್ ಹಾಂ ಸರ್, ಪಶ್ಚಿಮ ಭಾಗ ಮತ್ತು ದಕ್ಷಿಣ ಭಾಗದಲ್ಲಿ ಬಾವಿ ಇರಬಾರ್ದು, ಇವನ್ ಆಗ್ನೇಯ ಭಾಗದಲ್ಲಿ ಇರಬಾರ್ದು.
ಹ್ಞೂ ಹ್ಞೂ ಇದು ಪಕ್ಕದ ಮನೆಯವ್ರದ್ದಾದರೂ ಈ ಮನೆಗೆ ತೊಂದರೆ.
ಎಸ್ ಸರ್,
ಹ್ಞೂ ಹ್ಞೂ ಹ್ಞೂ
ಮಾಡ್ಲಿಕ್ಕೆ ಬರ್ತಾರೆ ರೆಮಿಡೀಸು, ಬಟ್ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು ಸರ್.
ಹಾಂ ಹ್ಞೂ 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 ಸೊ ಅವ್ರಿಗದು ಪಾಸಿಟಿವ್ ಇದೆ, ಪಕ್ಕದ ಮನೆಯವ್ರಿಗೆ ಅದು ನೆಗೆಟಿವ್ ಬರುತ್ತೆ.
ಪಾಸಿಟಿವ್ ಇರ್ಬೋದು, ಇವ್ರಿಗೆ ನೆಗೆಟಿವ್ ಬರುತ್ತೆ. ಹೌದು ಸರ್, ಯಾಕಂದರೆ ಹಿಂದಿನ ಮನೆಯವರಿಗೆ ಈಶಾನ್ಯಕ್ಕೆ ಬಂದರೆ ಮುಂದಿನ ಮನೆಯವರಿಗೆ ನೈಋತ್ಯ ಆಗುತ್ತೆ.
ಸೊ ಇದೊಂದು ವಿಚಾರ. ಹ್ಞೂ ಹೌದು ಹೌದು, ಅವ್ರಿಗೆ ಅನುಕೂಲ ಇದೆ, ಇವ್ರಿಗೆ ತೊಂದರೆ ಇದೆ.
ಸೊ ಮತ್ತೆ ಬೇರೆ ಬೇರೆ ರೆಮಿಡೀಸ್ ಅದಾವ, ಮಾಡ್ಲಿಕ್ಕೆ ಬರುತ್ತಾ ಸರ್.
ಹಾಂ,
ಆದರೂ ಫಸ್ಟ್ ಪ್ರಿಕಾಷನ್ಸ್ ತೊಗೊಳ್ಳೋದು ಒಳ್ಳೆಯದು.
ಸೂಪರ್. ಸೊ ವೀಕ್ಷಕರೇ, ಇದೆಲ್ಲ ಒಂದು ಸಿಂಪಲ್ ಸಿಂಪಲ್ ವಿಚಾರಗಳು. ನಮಗೆ ಗೊತ್ತಿಲ್ಲದಿರೇ ನಮ್ಮ ಸುತ್ತಮುತ್ತ ನಾವು ಮಾಡ್ಕೊಳ್ಳೋ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ನಮ್ಮ ಜೀವನನ ಒಳ್ಳೆ ದಾರಿನಲ್ಲಿ ಹೋಗೋ ಜೀವನನ ಹಾಳು ಮಾಡಿ ಕೆಟ್ಟ ದಾರಿಗಳಲ್ಲಿ, ತೊಂದರೆಗಳಲ್ಲಿ, ಕಷ್ಟ ಕಾರ್ಪಣ್ಯಗಳಲ್ಲಿ ಸಿಗೋ ಥರ ಮಾಡಿಕೊಡ್ತವೆ. ಸೊ ಬೇಸಿಕ್ ಕೆಲವೊಂದಷ್ಟು ಬದಲಾವಣೆಗಳು ನಾವು ಬದುಕೋ ಒಂದು ಮನೆಯಲ್ಲಿ ನಾವು ಅನುಕೂಲವಾಗಿ ಮಾಡ್ಕೊಂಡ್ವಿ ಅಂದರೆ ಆ ಮನೆ ನಮ್ಮನ್ನು ಬೆಳೆಸುತ್ತೆ ಅನ್ನೋ ವಿಚಾರ.
ಸೊ ಇವರು ಬಸವರಾಜ ಗೌಡ್ರು ಪಾಟೀಲ್ ಅವರು ಇದೇ ಫೀಲ್ಡಲ್ಲಿ ಇದೊಂದು ಅನುಭವ, ಎಷ್ಟೋ ಕುಟುಂಬಗಳು ಎಷ್ಟೋ ಮನೆಗಳನ್ನ ಅವ್ರು ವಿಸಿಟ್ ಮಾಡಿ ಅಲ್ಲಿರೋ ಬೇಸಿಕ್ ಮಿಸ್ಟೇಕ್ಗಳನ್ನ ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ಒಂದು ಬೇಸಿಕ್ ಅವ್ರ ಕಡೆಯಿಂದ ಒಂದು ಜನರಲ್ ನಾಲೆಡ್ಜ್ ನಿಮಗೆ ಇರಬೇಕು ಅನ್ನೋ ವಿಚಾರಕ್ಕೆ ಈ ವಿಡಿಯೋ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ಸರ್.